ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಹೇಳಿ ಎಲ್ಲೆಲ್ಲಿ ಮಳೆ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಏನಾಗಿದೆ ಅಂತ ಬಾಳೆಹೊನ್ನೂರು, NR Pura, Koppa. Labour insurance ಮಾಡಿದ್ರೆ ನಮಗೂ ರಿಸ್ಕ್ ಇಲ್ಲ, ಅವ್ರಿಗೂ ರಿಸ್ಕ್ ಇರಲ್ಲ. ಯಾವುದಿದೆ ಗೊಬ್ಬರ ಎಲ್ಲ ಈಗ?
ಗೊಬ್ಬರ ಎಲ್ಲ ಗೊಬ್ಬರ ಇದೆ.
ಎಲ್ಲ ಇದೆ. ವೀರದು ಹಲ್ಲು ತೆಗೆದಾಯ್ತು ಅನ್ಸುತ್ತೆ ನೋಡೋಣ. ವೀರು ತೋರ್ಸು ಬಾಯಿ. ಹಾಂ ಹಾಂ, ಅಷ್ಟೊತ್ತಿಗೆ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ ನೋಡಿ ಇಲ್ಲಿ.
Say like this, thumbs up.
Good morning, welcome back to another vlog. ಮರಗಸಿ ಆಗ್ತಾ ಇದೆ, ಅಲ್ಲಿ ನಿಲ್ಸಿದ್ವಿ, ನೀರು ಹೊಡೆಯೋದು ನಿಲ್ಸಿದೀವಿ. ಈಗ ಮರಗಸಿ ಆದಂಗೆ ಹೊಡ್ಕೊಂಬರೋಣ. ಈಗ ಸ್ವಲ್ಪ ನೀರು ಆಗ ಕಲೆಕ್ಟ್ ಆಗುತ್ತೆ, ಅದಕ್ಕೆ ಈಗ ಸ್ಪ್ರಿಂಕ್ಲರ್ ಸ್ಟಾಪ್ ಮಾಡಿದೀವಿ. ನೋಡಿ ಇಲ್ಲಿ ಮರಗಸಿ ಇಲ್ಲಿ ಓಪನ್ ಆಗಿದೆ ನೋಡಿ, ಇಲ್ಲೆಲ್ಲ ಫುಲ್ ಓಪನ್ ಮಾಡಿದೀವಿ ಈಗ ನೋಡಿ, ಫುಲ್ ಓಪನ್ ಆಗಿದೆ. ಈಗ ಆದಷ್ಟು ನೀರು ಹೊಡೆದೀವಿ ನೋಡಿ. ಈ ಥರ ಕ್ರಾಪ್ ಸೆಟ್ ಆಗಿದೆ ನೋಡಿ, ಈ ಥರ ಎಷ್ಟಾಗುತ್ತೆ ಅಷ್ಟು ನೀರು ಹೊಡೆದಿದ್ದೀವಿ ಮಾತ್ರ ಫುಲ್ಲು. ಒಂದು ಎಲ್ಲ ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಹೇಳಿ ಎಲ್ಲೆಲ್ಲಿ ಮಳೆ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಏನಾಗಿದೆ ಅಂತ ಬಾಳೆಹೊನ್ನೂರು, NR Pura, Koppa, Hirebelu ಆ ಸೈಡೆಲ್ಲ ಮಳೆ ಆಗಿದೆ. ಮಳೆ ಆಗಿಲ್ಲ ಅಂದ್ರೆ ಈ ಸೈಡೆ ನಮ್ಮ ಸೈಡೆಲ್ಲ ಮಳೆ ಆಗಿಲ್ಲ. ಈ ಸೈಡ್ ಜಾಸ್ತಿ ಜಾಸ್ತಿ ಏನು ಮಳೆನೇ ಆಗಿಲ್ಲ. ಒಂದು 10 ಸೆನ್ಸು 5 ಸೆನ್ಸ್ ಎಲ್ಲ ಬಿದ್ದಿದೆ. ಅದು 5-10 ಸೆನ್ಸು ನಮ್ಮ ತೋಟಕ್ಕೂ ಬಿದ್ದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲೆಲ್ಲ ಬಿಸಿಲಿದೆ, ಒಳ್ಳೆ ಬಿಸಿಲಿದೆ. ಬೆಳಿಗ್ಗೆ ಬೆಳಿಗ್ಗೆನೂ ಒಳ್ಳೆ ಬಿಸಿಲಿದೆ. ಈಗ ಏನಂತಂದರೆ ನೀರಿದ್ರೆ ಈಗ ಇಲ್ಲೊಂದು ರೌಂಡು ಒಂದು ಅಟ್ಲೀಸ್ಟ್ ಒಂದು 2-2 ಗಂಟೆ ಸ್ಪ್ರಿಂಕ್ಲರ್ ಹೊಡೆದಿದ್ರಂತೂ ಸಿಕ್ಕಾಪಟ್ಟೆ ಚೆಂದಾಗಿರೋದು. ಮತ್ತು ಇನ್ನೊಂದು ಏನಂತಂದರೆ ನೀವು ಲೇಬರ್ ಇನ್ಶೂರೆನ್ಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಲೇಬರ್ ಇನ್ಶೂರೆನ್ಸ್ ಮಾಡಿದ್ರೆ ನಮಗೂ ರಿಸ್ಕ್ ಇಲ್ಲ, ಅವ್ರಿಗೂ ರಿಸ್ಕ್ ಇರಲ್ಲ. ಯಾಕೆಂದರೆ ಮರಗಸಿ ಎಲ್ಲ ಮಾಡ್ಬೇಕಾದ್ರೆ ನೋಡಿ ಅಲ್ಲೆಲ್ಲ ಹತ್ತಿದ್ದಾರೆ, ಅಷ್ಟು ಮೇಲೆ ಹತ್ತಿದ್ದಾನೆ, ರಿಸ್ಕ್ ಇದ್ದೇ ಇರುತ್ತೆ. ಅದಕ್ಕೆ ಲೇಬರ್ ಇನ್ಶೂರೆನ್ಸ್ ಮೇಯ್ನು. ಯಾರ್ಯಾರು ಲೇಬರ್ ಇನ್ಶೂರೆನ್ಸ್ ಮಾಡಿಸಿಲ್ಲ ಮಾಡಿಸಿ, ಭಾರಿ ಒಳ್ಳೆಯದು. ಬನ್ನಿ ಮುಡಿಗರೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ. ವೀರು ನೈನಾ ಅಮ್ಮನ ಜೊತೆ. ಏನಮ್ಮ ಏನು ಸಮಾಚಾರ? ಎಲ್ಲರೂ ಹೇಳ್ತಾ ಇದ್ದಾರೆ ಫ್ಯಾಮಿಲಿ ವ್ಲಾಗ್ ಮಾಡಿ, ಫ್ಯಾಮಿಲಿ ವ್ಲಾಗ್ ಮಾಡಿ, ಫ್ಯಾಮಿಲಿನ ತೋರಿಸಿ, ಫ್ಯಾಮಿಲಿ ವ್ಲಾಗ್ ಮಾಡಿ ಅಂತ. ಮತ್ತೆ ಏನೇ ಮಾತಾಡ್ತಿದ್ರೆ ಕಿಸು ಕಿಸು ಅಂತ ಅಮ್ಮಮ್ಮ ಅಪ್ಪ ಮತ್ತು ಮಗಳು. ಬನ್ನಿ ಈಗ ಬಂದಿದ್ವಿ. ಎಲ್ಲಿ ನಾವು ನೋಡ್ತೀರ ಈಗ ಸೀಸನ್ ಅಂತಂದಮೇಲೆ ನಾವು ಗೊಬ್ಬರದ ಅಂಗಡಿಯಲ್ಲಿ ಇರ್ತೀವಿ. ನಮ್ಮದು ಎಲ್ಲ ಚೆಕ್ ಕೊಡೋಕೆ ಬಂದಿದ್ದೀವಿ. ತಗೊಳಮ್ಮ, ಎಲ್ಲ ಮುಗೀತಲ್ಲ? ಮುಗೀತಲ್ಲ ಎಲ್ಲ? ಏನಮ್ಮ ನಾಗೆ ಸಮಾಚಾರ?
ಹೇಳು ಸರ್.
ಯಾವುದಿದೆ ಗೊಬ್ಬರ ಎಲ್ಲ ಈಗ?
ಗೊಬ್ಬರ ಎಲ್ಲ ಗೊಬ್ಬರ ಇದೆ.
ಎಲ್ಲ ಇದೆ. ಮತ್ತು ಕ್ಯಾಲ್ಸಿಯಂ ನೈಟ್ರೇಟ್ ಇದೆಲ್ಲ ನೋಡಿ, ಕ್ಯಾಲ್ಸಿಯಂ ನೈಟ್ರೇಟ್ ಹಾಕಿ ಒಳ್ಳೆ ರಿಸಲ್ಟ್ ಇರುತ್ತೆ ಮಾತ್ರ. ಸಿಕ್ಕಾಪಟ್ಟೆ ರಿಸಲ್ಟು ಹಾಕಿದೆ ಮಜಾ, ಸಿಕ್ಕಾಪಟ್ಟೆ. ಇವನಿಂದ ತೊಗೊಂಡೋಗಿದ್ದೆ, ನಾಗೇಶ್ ಇಲ್ಲಿಂದ ತೊಗೊಂಡೋಗಿದ್ದೆ. ಮತ್ತೆ ನಾಗೇಶ್ ವಿಶೇಷ ಹೋಗಿಲ್ಲ ಮಂಗಳೂರಿಗೆ? ಸಿಗೋಣ ಅಂದರೆ ಬನ್ನಿ. ವೀರದು ಹಲ್ಲು ತೆಗೆದಾಯ್ತು ಅನ್ಸುತ್ತೆ ನೋಡೋಣ. ವೀರು ತೋರ್ಸು ಬಾಯಿ. ಹಾಂ ಹಾಂ, ನೋಡಿ ಹಲ್ಲು ತೆಗ್ದಿದ್ದಾರೆ.
Say like this, thumbs up.
ಹಲ್ಲು ತೆಗೆದಿದ್ದಕ್ಕೆ ನೋಡಿ ಐಸ್ ಕ್ರೀಮ್ ತಿಂತಾ ಇದ್ದಾನೆ ಈಗ ವೀರ್.
ಖಾಲಿ ಆಯ್ತು ಅನ್ನು.
ಅದ್ರ ಜೊತೆಗೆ ನೈನನ್ನು ಸರಿಯಾಗಿ ತಿಂತಾವಳೆ ಇಲ್ಲಿ.
ವೀರ್, ಖಾಲಿ ಆಯ್ತು ಅಂತ ಕಾಟು.
Aunty, 2 scoops ice cream.
ಯಾರಿಗೆ
ಅಕ್ಕನಿಗೆ ಮತ್ತೆ ಅಣ್ಣನಿಗೆ, ಬಾವನಿಗೆ.
ಬಾ ಅಕ್ಕಕ್ಕೆ ಅಣ್ಣಗೆ.
ಹೇಳ್ಬೇಕಂತಂದ್ರೆ ಈ ವರ್ಷ ಹೈಯೆಸ್ಟ್ ಟೆಂಪ್ರೇಚರ್ ದಾಟ್ಬೋದು ಅಂತ ಅನ್ಕೊಂಡಿದ್ದಾರೆ ಎಲ್ಲರೂ.
Not
ಈಗಲೇ 34, 35 degree, almost 38 ತನಕ ರೀಚ್ ಆಗಿದೆ. ಎಕ್ಸ್ಪೆಕ್ಟೆಡ್ 40 ಅಂತ ಅನ್ಕೊಂಡಿದ್ದಾರೆಲ್ಲ. ನೋಡೋಣ, ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಇದೆ ಮಾತ್ರ. ರೆಕಾರ್ಡ್ ಟೆಂಪ್ರೇಚರ್ ಆಗುತ್ತೆ ಮೋಸ್ಟ್ ಪ್ರಾಬ್ಲಿ. ಅರೆ ಒಂದು ಗುಡ್ ನ್ಯೂಸ್ ಏನು ಗೊತ್ತಾ, ಬೇರೆ ಕಡೆ ಎಲ್ಲ ಚೆನ್ನಾಗಿ ಮಳೆ ಆಗಿದೆ, ಅದ್ರ ಪ್ರಕಾರ ಮಳೆ ಆಗ್ಬೋದು ಅಂತ. ನಿನ್ನೆ ಮೊನ್ನೆ ಎಲ್ಲ ಮೋಡ ಇತ್ತು, ಇವತ್ತು ಮೋಡ ಎಲ್ಲ ಫುಲ್ ಕ್ಲೌಡ್ ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ, ಕ್ಲಿಯರ್ ಸ್ಕೈ ಇದೆ ಮಾತ್ರ. ಅದೇನಾಗುತ್ತೆ ಗೊತ್ತಿಲ್ಲ, ಮಳೆ ಬರಲಪ್ಪ, ನೋಡೋಣ.
ಕಾಫಿ ಕುಯ್ಬೇಕಾದ್ರೆ ಮಳೆ ಬಂದಿತ್ತು. ಮಳೆ ಬೇಕು, ಮಳೆ ಇಲ್ಲ. ಸೂಪರ್ ಮಾತ್ರ. ಬನ್ನಿ ಈಗ ಇದೇ ಅಗ್ರಿಕಲ್ಚರ್ದು, ಇದೇ ನಮ್ಗೆ ಹರ್ಡಲ್ಸ್ ಇರೋದು. ಇದನ್ನ ದಾಟ್ಕೊಂಡು ಹೋದವರೇ ಸಕ್ಸಸ್ಗೆ ಹೋಗೋದು ಅಂತ ಹೇಳ್ತಾ ಇರ್ತಾರೆ ಎಲ್ಲರೂ. ಟ್ರೈ ಮಾಡೋಣ, ಏನೇನು ಆಗ್ಬೋದು ಅದನ್ನ ಮಾಡ್ಕೋಬೋದು. ಇಲ್ಲ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು, ಯಾಕೆಂತಂದರೆ ಬರೀ ಅಗ್ರಿಕಲ್ಚರ್ ಬ್ಲಾಗ್ ಮಾಡ್ತಾ ಇದ್ರೆ ನಮಗೆ ಮಳೆ ಬರೋ ತನಕ ನಮಗೆ ಅಗ್ರಿಕಲ್ಚರ್ ಬರೀ ಸ್ಪ್ರಿಂಕ್ಲರ್ ಮಾತ್ರ ಆಗ್ತಾ ಇರುತ್ತೆ ಅಷ್ಟೇ. ಈ ಮರಗಸಿ ಆಗ್ತಾ ಇದೆ. ಅದಕ್ಕೆ ನಾನು ರೆಗ್ಯುಲರ್ ಬ್ಲಾಗ್ಸ್ ಮಾಡಲೇಬೇಕಾಗುತ್ತೆ. ರೆಗ್ಯುಲರ್ ಬ್ಲಾಗ್ಸ್ ಮಾಡಲಿ ಅಂದರೆ ಬ್ಲಾಗ್ ಮಾಡೋಕ್ಕೆ ಆಗಲ್ಲ. ಮತ್ತು ಒಂದ್ಸರಿ ಬ್ಲಾಗ್ ಡಿಸ್ಕಂಟಿನ್ಯೂ ಆಯಿತು ಅಂತಂದರೆ ವಾಪಸ್ ಟ್ರ್ಯಾಕಿಗೆ ಬರೋದು ಭಾರಿ ಕಷ್ಟ ಇದೆ. ಮನೆಗ ಹೋಗಿ ನಂದು ಹೇರ್ ಕಟ್ ಆಗಬೇಕು, ವೀರ್ದು ಹೇರ್ ಕಟ್ ಆಗಬೇಕು. ಒಟ್ಟಿಗೆ ಹೇರ್ ಕಟ್ ಮಾಡ್ಸ್ಕೊಂಡ್ಬರ್ಬಿಟ್ಟು ಇವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರು. ಬನ್ನ
Where's my lolly?
Hair cut ಮಾಡಿಸ್ತಾ ಇದ್ದೀನಿ. ಈ ಸೈಡ್ ನಾನು ಕೂತೀನಿ, ಈ ಸೈಡ್ ಮಗ ಕೂತಿದ್ದಾನೆ. ನೋಡಿ ವೀರು, ಇಲ್ಲಿ ನೋಡಿ, ಇಲ್ಲಿ ಆಗ್ತಾ ಇದೆ ಒಂದು ಹೇರ್ ಕಟ್ ಆಗ್ತಾ ಇದೆ.
Hey.
ಬನ್ನಿ ಈಗ ನಮ್ಮ ಹೇರ್ ಕಟ್ ಸ್ಟಾರ್ಟ್ ಮಾಡೋಣ ಈಗ. ಗುಡ್ ಮಾರ್ನಿಂಗ್. ಬನ್ನಿ ಈಗ ನೋಡಿ, ಸ್ಪ್ರಿಂಕ್ಲರ್ದು ಗಿಡಕ್ಕೆಲ್ಲ ಕಾರ್ಗೂ ಯೂಟಿಲೈಸ್ ಆಗ್ತಾದೆ ನೋಡಿ. ಬನ್ನಿ ಈಗ ಡೈಲಿ 2 ಶಿಫ್ಟು, ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು. ನೀರು ಎಷ್ಟಿದೆ ಅಷ್ಟು, ಆದರೆ 2.5 2.5 ಗಂಟೆ ಹೊಡಿತಾ ಇದೀವಿ ಈಗ. ನೀವು ಹೋಗೋಣ ಈಗ. ಬೆಳಿಗ್ಗೆ ಬೆಳಿಗ್ಗೆ ಒಳ್ಳೆ ಹ್ಯೂಮಿಡ್ ಆಗ್ತಾ ಇದೆ ನೋಡಿ. ಇಲ್ಲಿ ಮಗ, ಇಲ್ಲಿ ನೋಡಿ ಸ್ಪ್ರಿಂಕ್ಲರ್ ಹೊಡಿತಾ ಇದೆ. ಯಾ ನೋಡಿದ್ರೆ ಮಳೆ ಬರಂಗೆ ಕಾಣಿಸಲ್ಲ, ಇನ್ನು ಸ್ವಲ್ಪ ಡಿಲೇ ಆಗ್ಬೋದು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನೀರು ಹೊಡೆಯೋದು ಅಷ್ಟೇ ಅಷ್ಟೇ ಈಗ ನಮ್ಗೆ ಆಪ್ಷನ್ ಇರೋದು. ಬನ್ನಿ ಈಗ. ಏನು ರಾಮಸ್ವಾಮಿ ಬಡಾಯ ಅಷ್ಟೇ ಗೊತ್ತಿರುತ್ತೆ ತಮಿಳು. ಬನ್ನಿ ಈಗ ಮರಗಸಿ ಆಗ್ತಾ ಇದೆ ಇಲ್ಲಿ, ಇನ್ನು ನೋಡ್ತಾ ಇದ್ದೀರ ಅಲ್ಲಿ. ಅದನ್ನ ಟಾಪ್ ಹೊಡೆದು ಬಿಡಿ ಮೇಲ್ಗಡೆ, ಇದಿಷ್ಟು ಬಿಟ್ಬಿಡಿ. ಯಾವ್ದು ಹೇಳಿ? ಅದು ಎರಡು ಚಿಗುರು ಹೋಗಿದೆಯಲ್ಲ ಮೇಲೆ, ಅದು ಬೇಡ, ಅದು ಬೇಡ, ಮೇಲೆ ಚಿಗುರು ಎರಡು, ಅದನ್ನ ಅಲ್ಲಿ ಕಟ್ ಮಾಡಿಬಿಡಿ. ಹಾಂ ಸಾಕು ಸಾಕು. ಮೇಲ್ಗಡೆ ಮೇಲ್ಗಡೆ ಎರಡು ಮೇಲೆ ಸ್ಟ್ರೈಟ್ ಟಾಪ್ ಹೊಡ್ತೀರ. ಹಾಂ, ಭಾಷೆ ಏನು ಗೊತ್ತಿಲ್ಲ ಅಂತಂದ್ರು ಕೈ ಸಂದಿಯಲ್ಲೆಲ್ಲ ಮಾಡ್ಬಿಡೋದು, ಹಂಗೆ ಅದು ಹಿಂಗೆ ಹಿಂಗೆ ಅಂತೇಳಿ ಮಾಡ್ಬಿಟ್ಟು ತೋರಿಸ್ಬಿಟ್ಟು ಮಾಡ್ಬಿಡ್ಬೋದು. ಮತ್ತು ನಿಮಗೆ ಒಂದೊಂದು ಜಾಗ ನೋಡ್ಬಿಟ್ಟು ಹೆಂಗೆ ಫೈಂಡ್ ಔಟ್ ಮಾಡ್ಬೇಕಂದ್ರೆ, ಇಲ್ಲಿ ನೀರು ಕಮ್ಮಿ ಆಗಿದೆ, ಇಲ್ಲಿ ನೀರು ಸ್ಪ್ರಿಂಕ್ಲರ್ ಮಾಡಬೇಕು ಅಂತಂದರೆ ನಿಮಗೆ ಈ ಹುಲ್ಲು ನೋಡ್ಕೊಳ್ಳಿ, ಅಂದರೆ ಸದೆ ಅಂತಾರಲ್ಲ, ಅಲ್ಲಿ ನಿಮಗೆ ಗ್ರೀನಿಶ್ ಆಗಿದ್ದರೆ, ಹುಲ್ಲು ಸದೆ ಗ್ರೀನಿಶ್ ಆಗಿದ್ದರೆ ನಿಮಗಲ್ಲಿ ನೀರು ಹೊಡೆಯೋದು ಬೇಕಾಗಲ್ಲ, ಇನ್ನೊಂದು ಸ್ವಲ್ಪ ಇನ್ನೊಂದು 10 ದಿನ ಮುಂದೆ ಹಾಕ್ಬೋದು ಅಂತ. ಅದೇ ನಿಮಗೆ ಹುಲ್ಲೆಲ್ಲ ಫುಲ್ ಬಾಡ್ದಂಗೆ ಆಗ್ಬಿಟ್ರೆ ಒಂಥರ ನಿಮಗೆ ಫುಲ್ ಬತ್ತದಂಗೆ ಆಗ್ಬಿಟ್ಟಿರುತ್ತೆ, ಆಗ ನಿಮಗೆ ಅನ್ಕೋಬೇಕು ಅಲ್ಲಿಗೆ ನೀರು ಕೊಡಬೇಕು ಅಂತ. ಆಗ ಸ್ಪ್ರಿಂಕ್ಲರ್ ಸ್ಟಾರ್ಟ್ ಮಾಡೋದು ಭಾರಿ ಒಳ್ಳೆಯದು. ಈಗ ಇಲ್ಲಿ ನೀವು ನೋಡ್ತಿರೋದು ನೋಡಿ, ಇಲ್ಲಿ ನೋಡಿ ಈಗ ಗ್ರೀನಿಶ್ ಆಗಿದೆ ನೋಡಿ, ಇಲ್ಲಿ ಈಗ ನೀರು ಬೇಕಾಗಲ್ಲ. ಬನ್ನಿ, ಓಪನ್ ಅಂತೂ ಮಾಡಿಬಿಟ್ಟಿದ್ದೀವಿ. ಈಗ ನೀರು ಹೊಡೆಯೋದಂತೂ 100% ನೀರು ಹೊಡಿತಾನೆ ಇರಬೇಕು. ಒಂದೊಂದು ಕಾಡು ಮರದಲ್ಲಿ ಚಿಗಲಿ ಇರುತ್ತೆ, ಅದಂತೂ ಕಚ್ಬಿಟ್ರೆ ಸಿಕ್ಕಾಪಟ್ಟೆ ಉರಿಯಾಗಿ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ ಚಿಗಲಿ ಪೌಡ್ರ್ ಹಾಕ್ತಾ ಇದ್ದಾರೆ. ಈ ಮರದ ಮರಗಸಿ ಆಗಿದೆ. ಈಗ ನೋಡಿ ಇದೆಲ್ಲ ಚಿಗಲಿ ಪೌಡ್ರ್ ಹಾಕ್ತಾ ಇದ್ದಾರೆ. ಇರುವೆ ನೋಡಿ, ಫುಲ್ ಕೆಂಪಿರುವೆ ಇರುತ್ತೆ. ಬನ್ನಿ ಹೋಗೋಣ. ಈಗ ವಿಡಿಯೋ ಅಪ್ಲೋಡ್ ಇಟ್ಟಿದ್ದೀನಿ ನೋಡಿ, ವಿಡಿಯೋ ಇನ್ನೂ ಅಪ್ಲೋಡ್ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ.
ರೆಗ್ಯುಲರ್ ವ್ಲಾಗ್ಸ್ ಇದೆ, ನಾಲ್ಕೈದು ವ್ಲಾಗ್ ಪೈಪ್ ಲೈನ್ ಇದೆ, ಆದರೆ ವೀಡಿಯೋ ಅಪ್ಲೋಡ್ ಆಗ್ತಾ ಇಲ್ಲ, ಯಾಕಂದ್ರೆ ನೆಟ್ವರ್ಕ್ ಫುಲ್ ಡೌನ್ ಆಗ್ಬಿಟ್ಟಿದೆ. ಬನ್ನಿ ಈಗ ಮನೆಯೊಳಗೆ ಬಂದರೆ ಒಂದು ಸ್ವಲ್ಪ ನೆಮ್ಮದಿ ಟಕ್ ಅಂತ. ನೋಡೋಣ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ. ಓ ನೈಸ್, ಮಕ್ಕಳೆಲ್ಲ ಓದ್ತಾ ಇದ್ದಾರೆ. ನೀನು ಹೊಡಿಯೋರು ರೀಡಿಂಗ್ ಏನು ಮಾಡ್ತಿದ್ಯಾ?
Monday to Sunday.
Monday to Sunday.
ಹಾಂ.
Okay. ಒಂದು ಗುಡ್ ನ್ಯೂಸ್ ಏನು ಅಂತಂದರೆ, ರೈಟ್ ಟೈಮಿಗೆ ಮರಗಸಿ ಮಾಡಿದ್ವಿ, ಒಂದು 2 ದಿನದಲ್ಲಿ ಆಗುತ್ತೆ. ಅಷ್ಟೊತ್ತಿಗೆ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ ನೋಡಿ ಇಲ್ಲಿ ನೋಡಿ, ಲೈಟ್ನಿಂಗ್ ಎಲ್ಲ ಆಗ್ತಾ ಇದೆ. ಇದೇ ಗುಡ್ ನೋಟಿಗೆ ವಿಡಿಯೋ ಏನು ಮಾಡ್ತಾ ಇದ್ದೀನಿ. ನೀವು ವಿಡಿಯೋ ಇಷ್ಟ ಇದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you very much.
Know that they ride or die. I keep boys by my side. Know that they ride or die.